ಅಂಕ್ಲೋಪ್ತಲ್ಲಿ ಅಲ್ಲಿ ಬಂದು ಮೌನಳ್ಳಿ ಶಾಲೆಯಲ್ಲಿ ಓದ್ದೆ ಅಂದ್ಬಿಟ್ಟು ನಾನು ಎಲ್ಲುವೇ ನನಗೆ ಅಲ್ಲಿ ನಮ್ಮ ಬಡವ ಮಗ, ನಮ್ಮ ಪಟೇಲ ಮಗ, ನನ್ನ ರೈತರ ಮಗ ಅಂತ ನಾನು ಎಲ್ಲೂ ಕೀಳರಿಮೆ ಬರಲಿಲ್ಲ. ಇವತ್ತು ಅಷ್ಟೇ ಮಕ್ಕಳೇ, ನಾವೆಲ್ಲ ಇಲ್ಲಿ ಓದ್ತೀರಿ ಅಂತಲ್ಲ. ಇಲ್ಲಿ ಓದೋರು ಅಬ್ದುಲ್ ಕಲಾಂ ಓದಿದ್ದೆಲ್ಲಿ? ಅವರು ಸರ್ಕಾರಿ ಸ್ಕೂಲಲ್ಲಿ ಓದ್ದವರು. ಓದರೆಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ಇವತ್ತು ನಾವು ಸರ್ಕಾರಿ ಸ್ಕೂಲಲ್ಲಿ ಓದಿ ಇವತ್ತು ಒಂದು ಸಾವಿರ ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀನಿ. ಒಂದು ಸಾವಿರ ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀನಿ. ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ಸುಮಾರು ಎಪ್ಪತ್ತೈದು ದೇಶ ನೋಡಿದ್ದೀನಿ. ಎಪ್ಪತ್ತೈದು ದೇಶ ನೋಡಿದ್ದೀನಿ ಇವತ್ತು. ಸುಮಾರು ಇಪ್ಪತ್ತು ದೇಶದಲ್ಲಿ ನಾನು ಮಾಡ್ತಿರ್ತಕ್ಕಂಥ ಪದಾರ್ಥಗಳು ಎಕ್ಸ್ಪೋರ್ಟ್ ಮಾಡಿ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀನಿ ನಾನು ಇವತ್ತು. ನಾನು ಮಾವನಹಳ್ಳಿ ಸ್ಕೂಲಲ್ಲಿ ಓದ್ದನು, ಅಂಕಲಗೊಪ್ಪದಲ್ಲಿ ಇರ್ತಕ್ಕಂಥ ಮ ಏನು ದೇವಸ್ಥಾನ ಓದಂತನು, ಏನು ಮಾವನಹಳ್ಳಿನಲ್ಲಿ ಇರ್ತಕ್ಕಂಥ ಪಟ್ಟದಮ್ಮ ಗುಡಿ ದೇವಸ್ಥಾನದಲ್ಲಿ ಮಂಟಪದಲ್ಲಿ ಓದಂತ ಇವತ್ತು. ನಿಮ್ಗೆ ಯಾರಿಗೂ ಅಷ್ಟೇ ಇವತ್ತು ನಮ್ಮಪ್ಪ ರೈತ, ನಮ್ಮಪ್ಪ ಚಡ್ಡಿ ಹಾಕತ್ತಾನೆ, ನಮ್ಮಮ್ಮ ದನ ಮೇಯಿಸ್ತಾಳೆ, ಅವೆಲ್ಲ ಬರಬೇಡ ನಿಮ್ಗೆ. ಇವತ್ತು ಇಡೀ ದೇಶದಲ್ಲಿ ಹಳ್ಳಿಯಿಂದ ಓದಂತ ಮಕ್ಕಳುಗಳು ಇವತ್ತು ಉನ್ನತ ವಿದ್ಯಾಭ್ಯಾಸ ಪಡೆದಿರ್ತದ್ದು ಅಮೆರಿಕದಲ್ಲಿರೋದು ತಿಳ್ಕೊಂಬಿಡಿ ನೀವು. ಯಾವತ್ತೂ ಅಷ್ಟೇ ನೀವು ನಿಮ್ಮ ಛಲ, ನಿಮ್ಮ ಹಠ, ನಿಮ್ಮ ಗುರಿ, ಏ ನಿಮ್ಮ ತಂದೆ ತಾಯಿ ಕೊಟ್ಟಂತ ಗುರುಗಳು ಏನ್ ತೋರಿಸಂತ ಮಾರ್ಗನ ಅನುಸರಿಸ್ಕೊಂಡೋಗಿ ಇವತ್ತೆಲ್ಲರೂ ಒಂದು ದಾರಿ ಆಗ್ತೀರಿ. ಇವತ್ತು ನಮ್ಮ ಕಡೆ ಇವತ್ತು ಬಡತನ ಇಲ್ಲ, ನಮ್ಮ ಅನ್ಕೋತೀವಿ ಬಡತನ ಇದೆ ಅಂತ ಹೇಳಿ. ಇವತ್ತು ಯಾರ ಮನೆ ಸೂಜಿ ದಾರ ಇದೆ ಹೇಳಿ ನೋಡೋಣ. ಯಾರ ಮನೆ ಸೂಜಿ ದಾರ ಇದೆ? ಮಕ್ಕಳುಗಳು ಸಹಿತ ಎಜುಕೇಶನ್ ಆಗ್ತಾ ಇದ್ದಾರೆ. ಎಲ್ಲಾರ ಮನೆ ಹೆಣ್ಮಕ್ಳು ಗಂಡು ಮಕ್ಳು ಪಿ ಯು ಸಿ ಓದ್ ಮುಗಿಸಿದ್ರೆ ಹೆಣ್ಮಕ್ಳುಗಳೆಲ್ಲ ಡಿಗ್ರಿ ಡಬಲ್ ಗ್ರಾಜುಯೇಟ್ ಆಗಿದ್ದಾರೆ ಇವತ್ತು ಇಡೀ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ. ನಮ್ಮ ತಾಲೂಕು ವಿಚಾರ ಹೇಳಕ್ ಸಮೀಕ್ಷೆ ಮಾಡಿ ಹೇಳ್ತಾ ಇದ್ದೇನೆ ಇವತ್ತು. ನಮ್ಮಲ್ಲಿ ಇರ್ತಕ್ಕಂಥ ಪವರ್ಟಿ ಓನ್ಲಿ ಏನು ಒಂದು ಏನು ಐದು ಪರ್ಸೆಂಟ್ ಇದೆ ನಮ್ಮಲ್ಲಿ ಬಡತನ ನಮ್ಮ ತಾಲೂಕಿನಲ್ಲಿ ಇವತ್ತು. ನೀವು ತಿಳ್ಕೊಳ್ಳಿ, ನೀವು ಎಲ್ಲಾರ ಮನೆ ಬೈಕ್ ಐತೆ, ಎಲ್ಲಾರ ಮನೆ ಟಿವಿ ಐತೆ, ಎಲ್ಲಾರ ಮನೆ ಮೂರು ಮೂರು ಮೊಬೈಲ್ ಐತೆ, ಎಲ್ಲರೂ ಬೆಂಗಳೂರಲ್ಲಿ ಅಲ್ಲಿ ಆ ಊರಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ ಇವತ್ತು. ಎಲ್ಲರೂ ಹಳ್ಳಿಗಾಡಲ್ಲಿ ಓದಂತವ್ರು ಇರ್ತಕ್ಕಂಥ ಇವತ್ತು ಟೀಚರ್ಗಳು ಇಲ್ಲಿ ಕೂತವ್ರೆ, ಅವರೆಲ್ಲ ಹಳ್ಳಿಗಾಡಲ್ಲಿ ಓದಿರೋದು. ಅವ್ರನ್ನೆಲ್ಲ ನಿಮ್ಮನ್ನ ಗುರಿ ಮುಟ್ಸೋದೇ ಒಂದು ದಾರಿ ಅವ್ರಿಗೆ. ಅವ್ರ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡ್ತಾರೆ ಗೊತ್ತಿಲ್ಲ, ನಿಮಗೆ ಮಾತ್ರ ವಿದ್ಯಾಭ್ಯಾಸ ಕೊಡ್ತಾರೆ. ನಮ್ಮ ಮಕ್ಳುಗಳಿಗಿಂತ ನಿಮ್ಮ ಮಕ್ಳು, ನಮ್ಮ ಓದ್ತದ ಮಕ್ಳುಗಳು ಗುರಿ ಮುಟ್ಬೇಕು ಅಂತ ಅವರು ಇರ್ತಕ್ಕಂಥ ಅಧಿಕಾರಿಗಳು ಇರಲಿ, ಶಿಕ್ಷಕರು ಇರಲಿ, ಅವರು ಪ್ರಯತ್ನ ಪಟ್ಟು ನಿಮ್ಮನ್ನ ಸರಿದಾರಿ ತಂದು ಗುರಿ ಮುಟ್ಟಿಸ್ತಾರೆ ಇವತ್ತು. ಇವತ್ತವೆಲ್ಲ ಪೂಜ್ಯ ಭಾವನೆ ನೋಡ್ತೀವಿ ಗುರುಗಳನ್ನ. ನಾವು ಅಷ್ಟೇ ಇವತ್ತು ಯಾವ ಯಾವ ಗುರುಗಳ ಪೂಜ್ಯ ಭಾವನೆ ನೋಡ್ತೀವಿ ನಾವು. ಇವತ್ತು ಯಾರೋ ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ನಮಗೆ ಶಿಕ್ಷಣ ಕೊಟ್ಟಂತ ಗುರುಗಳು ಮೂರ್ನಾಲ್ಕು ಜನ ಇದ್ದಾರೆ. ಅವರೆಲ್ಲರೂ ಸಿಕ್ಕಿರ್ ಸರಿ, ಫಸ್ಟ್ ಅವ್ರ ಕಾಲು ನಮಸ್ಕಾರ ಮಾಡಿ ಅವ್ರ ಹತ್ರ ಮಾತಾಡ್ತೀನಿ ನಾನು. ಯಾಕೆಂದ್ರೆ ಅವ್ರು ಕೊಟ್ಟಂತ ಶಿಕ್ಷಣದಿಂದ ನಾವು ಇವತ್ತು ನಿಂತಿದ್ದೀವಿ, ಮಾತಾಡ್ತಾ ಇದ್ದೀನಿ ಅಂತ ಅವ್ರು ಕೊಟ್ಟಂತ ಎರಡು ಅಕ್ಷರದಿಂದ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂತ ಹೇಳ್ತೀನಿ ನಾನು ಇವತ್ತು. ಅವರೆಲ್ಲರೂ ಸಿಗ್ಲಿ, ಅವ್ರ ಬಗ್ಗೆ ನಾನು ಮಾತಾಡ್ತೀನಿ. ಇವತ್ತು ನಮ್ಮ ನಮ್ಗೆ ಓದ್ಸಂತ ಜಿ ಆರ್ ಗೋವಿಂದರಾಜ್ ಮಾಸ್ಟರ್ ಅಂತ ಹೇಳಿ ಮೊನ್ನೆ ಈಗಾಗಲೇ ಹದಿನೈದು ಒಂದು ಎಲ್ಲರೂ ಇರ್ತಕ್ಕಂಥ ಪೋಷಕರು ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ನೀವು ಯಾವುದೋ ಅಲ್ಲೆಲ್ಲೋ ತುಮಕೂರು ಸ್ಕೂಲು, ಬೆಂಗಳೂರು ಸ್ಕೂಲ್ ನೋಡಬೇಡಿ. ಇಲ್ಲೂ ಅದಕ್ಕಿಂತ ಚೆನ್ನಾಗಿ ಎಜುಕೇಶನ್ ಕೊಡುವಂಥವ್ರು, ಅದಕ್ಕಿಂತ ಗುಣಮಟ್ಟದ ಒಂದು ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರಿದ್ದಾರೆ ಇವತ್ತು.
ಜಾಸ್ತಿ ತಿಳ್ಕೊಂಡಿದ್ದಾರೆ. ಅವರು ತೊಂಬತ್ತು ಪರ್ಸೆಂಟು ಮನೇಲಿಗಿಂತ ಮಕ್ಳುಗಳು ಎಜುಕೇಶನ್ ಕೊಡ್ತಾರೆ. ಅವ್ರ ಮಕ್ಳುಗಳು ಏನಾದ್ರೆ ಪರವಾಗಿಲ್ಲ, ಸಾಯಂಕಾಲ ಓದ್ಕೋತಾರೆ ಅಂತ ಹೇಳಿ ಇಲ್ಲಿ ಫಸ್ಟು ನಿಮ್ಮನ್ನ ಎಜುಕೇಟೆಡ್ ಮಾಡಬೇಕು, ನಿಮ್ಮ ಗುರಿ ಮುಟ್ಸ್ಬೇಕು ಅಂತ ಮುಟ್ಸ್ತಾ ಇದ್ದಾರೆ. ಅದರಿಂದ ಪೋಷಕ ಮಿತ್ರಗಳು ದಯವಿಟ್ಟು ಯಾವುದೇ ಕಾರಣಕ್ಕೂ ಇರ್ತಕ್ಕಂಥ ಸ್ಕೂಲ್ಗಳ ಮುಚ್ಚಕ್ಕೆ ವ್ಯವಸ್ಥೆ ಮಾಡಬಾರ್ದು. ನಿಮ್ಮ ಸ್ಕೂಲಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕದ ಯಾವ ಊರಲ್ಲಿದ್ರು ಸರಿ ಪಾಳ್ಯದಲ್ಲಿ ತಂದ್ಬಿಟ್ಟು ಈ ಸ್ಕೂಲಿಗೆ ಸೇರಿಸಿ, ಇಲ್ಲಾಂದ್ರೆ ಎರಡು ಮೂರು ಜನ ಮಕ್ಳುಗಳಿದ್ರೆ ಆ ಶಿಕ್ಷಕರು ಇರ್ತಕ್ಕಂಥ ಏನು ಆಫೀಸರ್ಗಳು ಸಹಿತ ಅಲ್ಲಿ ಅವ್ರಿಗೆ ಕೇಳ್ತಾರೆ, ಯಾಕೆ ಮೂರು ಜನ ಇದ್ದಾರೆ, ಅವ್ರ ಇನ್ನೊಂದು ಸ್ಕೂಲ್ಗೆ ಮರ್ಜ್ ಮಾಡಿ ಅಲ್ಲಿ ಕಳಿಸಿ ಅಲ್ಲಿ ಸೇರಿಸಿ ಅಂತ. ಆ ಒಂದು ದೃಷ್ಟಿಯಿಂದ ಪ್ರಕಾಶ್ ಇವತ್ತು ನಮ್ಮೂರಲ್ಲಿ ಸ್ಕೂಲ್ ಹೊಂಟೋಗುತ್ತೆ ಅಂತ ಹೇಳಿ ಸ್ಕೂಲ್ ಕಟ್ಸಿ ಇವತ್ತು ಇಪ್ಪತ್ಮೂರು ಜನಸಂಖ್ಯೆ ಮಾಡಿ ಮಕ್ಕಳುಗಳನ್ನ ಮಾಡಿ ಸೇರಿಸಿ ಇವತ್ತು ಇಲ್ಲೇ ಇರಬೇಕು, ನಾನು ಓದಿದ ಸ್ಕೂಲು ನಮ್ಮೂರು ಸ್ಕೂಲು ಅಂತ ಹೇಳಿ ಇಷ್ಟು ಪ್ರಯತ್ನ ಪಟ್ಟು ಸ್ಕೂಲ್ ಕಟ್ಟಿದ್ದಾರೆ. ಈ ಊರಿನ ಎಲ್ಲ ಗ್ರಾಮ ಸಹಿತ ಇನ್ನೂ ಸಹಿತ ಅವ್ರಿಗೆ ಕೈ ಜೋಡಿಸಿ ಇವತ್ತೇನು ನಾನು ಆ ಒಂದು ಸ್ಕೂಲ್ಗೆ ಏನು ಡೆಸ್ಕು ಮತ್ತು ಏನೇನು ಬೇಕು ಅದನ್ನು ಸಹಿತ ನಾನು ಕೊಡೋಕ್ಕೆ ಇವತ್ತು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಡೆಸ್ಕು ಚೇರು ಮಗುಗೆ ಮಕ್ಕಳ ಮಕ್ಕಳಿಗೆ ಮತ್ತೆ ಟೀಚರ್ಗೆ ಏನೇನು ಕೊಡಬೇಕು ಅಂತ ಪ್ರಕಾಶ್ ಹೇಳಿದ್ರೆ ನಾನು ಒಂದು ಎರಡು ದಿವಸನೇ ಕಳ್ಸಿಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಕಾರ್ಯಕ್ರಮ ಮಾಡಿದಂಥ ಪ್ರಕಾಶರ ಸಹೋದರರಿಗೆ, ಅವರ ಕುಟುಂಬ.